ಏ ಕಾಲ! ಎಲ್ಲರಿಗೂ ಸಾವಿನ ಸೌಭಾಗ್ಯವನ್ನು ಕರುಣಿಸಿ, ನಾನೆಷ್ಟು ಅಂಗಲಾಚಿ ಬೇಡಿದರೂ ನನಗೆ ಚಿರಂಜೀವಿತ್ವವನ್ನು ಕರುಣಿಸಿದ ನಿನ್ನ ಈ ನ್ಯಾಯಕ್ಕೆ ಈ ಚಿರಂಜೀವಿ ಅಶ್ವತ್ಥಾಮನ ಧಿಕ್ಕಾರ, ಈ ಚಿರಂಜೀವಿ ಅಶ್ವತ್ಥಾಮನ ಧಿಕ್ಕಾರ. ನಾನು ಚಿರಂಜೀವಿ ಅಶ್ವತ್ಥಾಮ, ನಾನು ಚಿರಂಜೀವಿ ಅಶ್ವತ್ಥಾಮ, ನಾನು ಚಿರಂಜೀವಿ ಅಶ್ವತ್ಥಾಮ. ನನಗೆ ಸಾವಿಂಬುದೇ ಇಲ್ಲ. ಸತ್ತವರ ಮನೆಯ ಜ್ಯೋತಿಯಾಗಿ ಇನ್ನು ಅದೆಷ್ಟು ಸುದೀರ್ಘ ಕಾಲ ನಾನು ಈ ನೀಚ ಬದುಕನ್ನು ಸವಿಸಬೇಕು? ಧಿಕ್ಕಾರವಿರಲಿ ಕಾಲ, ನಿನ್ನ ನ್ಯಾಯಕ್ಕೆ ಧಿಕ್ಕಾರ. ಅಳಿದರೆ, ಅಳಿದರೆ ರಾವಣ ಅಧಮರು, ಅಳಿದರೆ ರಾವಣ ದುರ್ಯೋಧನರು ನಿಮ್ಮೊಳಗೆ, ಅಳಿದರೆ, ಅಳಿದರೆ ಇವರು ನಿಮ್ಮೊಳಗೆ. ರಾಮಕೃಷ್ಣರು ಬರುವರು, ಶ್ರೀರಾಮ ಶ್ರೀಕೃಷ್ಣರು ಬರುವರು ನಿಮ್ಮ ಮನದೊಳಗೆ, ನಿಮ್ಮ ಮನದೊಳಗೆ, ನಿಮ್ಮ ಮನೆಯೊಳಗೆ, ನಿಮ್ಮ ಮನೆಯೊಳಗೆ. ಕಾಲಾಯ ತಸ್ಮೈ ನಮಃ. ಕಾಲಾಯ ತಸ್ಮೈ ನಮಃ. ಕಾಲಾಯ ತಸ್ಮೈ ನಮಃ.